ಗುರುಗಳೇ, ಇಷ್ಟೊತ್ತು ನೀವು vaishakha pournami ಮತ್ತು Buddha ಪೂರ್ಣಿಮೆ ಬಗ್ಗೆ ತಿಳಿಸ್ಕೊಟ್ರಿ. ಇವಾಗ ಕೂರ್ಮ ಅವತಾರದಲ್ಲಿ ಕೂರ್ಮ ಜಯಂತಿಯ ವಿಶೇಷಗಳ ಬಗ್ಗೆ ತಿಳಿಸ್ಕೊಡ್ತೀರಾ?
ವೀಕ್ಷಕರೇ, ಕೂರ್ಮಾವತಾರ ಒಂದು ಬಹು ವಿಶೇಷವಾದಂತಹ ಅವತಾರ. ಏನಾಗುತ್ತೆ, ಮಂದಾರ ಪರ್ವತವನ್ನ ಈ ಒಂದು ಕ್ಷೀರಸಾಗರಕ್ಕೆ ತರುವಂಥ ಸಂದರ್ಭದಲ್ಲಿ ದೇವೇಂದ್ರ ತನ್ನ ದೇವ ಪರಿವಾರದೊಂದಿಗೆ, ಅಂದರೆ ದೇವತೆಗಳನ್ನೆಲ್ಲ ಕರ್ಕೊಂಡು ಅದನ್ನು ಸ್ಥಳಾಂತರಗೊಳಿಸುವಂಥ ಒಂದು ವಿಷಯಕ್ಕೆ ಮುಂದಾಗ್ತಾನೆ. ಅದನ್ನು ತಗೊಂಬಂದು ಕ್ಷೀರಸಾಗರದ ಮಧ್ಯಭಾಗದಲ್ಲಿ ತಂದಿಡಬೇಕಾಗ್ತದೆ. ಆ ಸಂದರ್ಭ ಏನಾಗ್ಬಿಡುತ್ತೆ, ಕ್ಷೀರಸಾಗರದ ಆಳ ವಿಸ್ತಾರ ಬಹಳ ದೊಡ್ಡದು. ದೇವೇಂದ್ರನ ಜೊತೆ ದೇವ ಸಮೂಹ ಎಲ್ಲ ಹೋಗಿ ಒಂದು ರೀತಿಯಲ್ಲಿ ಆ ಮಂದಾರ ಪರ್ವತವನ್ನ ತಗೊಂಬಂದು ಈ ಕ್ಷೀರಸಾಗರದ ನಡುವೆ ನೇನು ಸ್ಥಳಾಂತರಗೊಳಿಸುವಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಈ ಸಾಂದ್ರತೆ, ಈ ಸಮುದ್ರದ ಸಾಂದ್ರತೆ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಮಂದಾರ ಪರ್ವತದ ಸಾಂದ್ರತೆಗಿಂತ ಸಮುದ್ರದ ಸಾಂದ್ರತೆ ಹೆಚ್ಚಾಗಿದ್ರೆ ಅವಕಾಶ ಆಗೋದು. ಇದು ಬಹಳ ಬೇಸಿಕ್ ಫಿಸಿಕ್ಸ್. ಇದು ಏನಾಗ್ಬಿಡ್ತು ಆ ಸಂದರ್ಭದಲ್ಲಿ ಆಗ್ಲಿಲ್ಲ. ಇವನಿಗೆ ಪಾಪ ದೇವೇಂದ್ರನಿಗೆ ನಡ್ಕ ಸ್ಟಾರ್ಟ್ ಆಗ್ಬಿಡ್ತದೆ. ಅಯ್ಯೋ, ಎಷ್ಟೋ ಜನ ಸತ್ತೋಗ್ಬಿಡ್ತಾರಲ್ಲಪ್ಪ. ಯಾಕೆಂದರೆ ಅವಾಗಿನ್ನ ಯಾರು ಅಮರತ್ವ ಪಡೆದಿರಲಿಲ್ಲ ದೇವತೆಗಳು. ಸುಮಾರು ಜನ ದೇವತೆಗಳು ಪಾಪ ಕೊಲ್ಯಾಪ್ಸ್ ಆಗಿ ಸತ್ತೋಗ್ಬಿಡ್ತಾರೆ. ಆಮೇಲೆ Vishnu ವಿನ ಮೊರೆ ಹೋಗ್ತಾನೆ. ಭಗವಂತ, ದೊಡ್ಡ ಮಟ್ಟದ ಒಂದು ಯೋಜನೆ ಕೈ ಹಾಕಿ ನಾವು ಆರಂಭದಲ್ಲೇ ಸೋ ಸೋಲ್ ಸೋಲುವಂತಹ ಒಂದು ವಿಷಯ ಮುಂದಾಗಿದೆ. ನಿನ್ನ ಒಂದು ಭರವಸೆ, ನಿನ್ನ ಒಂದು ಅನುಗ್ರಹ ಈ ಯೋಜನೆಗೆ ಬೇಕಪ್ಪ. ದಯಮಾಡಿ ನೀನು ಈ ಯೋಜನೆಗೆ ಸಾಕಾರ ಮೂರ್ತಿಯಾಗಿ ನಮ್ಮನ್ನು ನೀನು ಒಂದು ಸಲಹು ಅಂತ ಹೇಳಿ ಕೇಳ್ಕೊತಾನೆ. ಆಗ ಮಹಾವಿಷ್ಣು ಆಯಿತು ಅಂತ ಹೇಳಿ ಎಷ್ಟು ಭಾರ, ಬಹಳ ಭಾರವಾಗಿರ್ತಕ್ಕಂತಹ ಮಂದಾರ ಪರ್ವತವನ್ನು ನಾನು ನನ್ನ ಹೆಗಲ ಮೇಲೆ ಹೊತ್ಕೊಂತೀನಿ ಅಂತ ಹೇಳಿ ಕೂರ್ಮಾವತಾರಿಯಾಗಿ ಒಂದು ಹಾಮೆಯ ಸ್ವರೂಪದಲ್ಲಿ, ಆತ ದೈತ್ಯಾಕಾರದ ಹಾಮೆ, ದೈತ್ಯಾಕಾರದ ಹಾಮೆಯಾಗಿ ಅವನು ಮಾರ್ಪಾಡಾಗಿ ಆ ಸ್ವರೂಪವನ್ನು ತಗೋತಾನೆ. ಈ ವೈಶಾಖ ಪೌರ್ಣಮಿಯಂದು ದೈತ್ಯಾಕಾರವಾದಂತಹ ಆಮೆಯ ಸ್ವರೂಪವನ್ನು ತಾಳಿದ ಕಾರಣ ಕೂರ್ಮಾವತಾರಿಯಾದಂತಹ ಮಹಾವಿಷ್ಣುವನ್ನ ಸ್ಮರಣೆ ಮಾಡ್ತಕ್ಕಂತಹ ಈ ಸುಸಂದರ್ಭವನ್ನ, ಈ ಸುದಿನವನ್ನ ಕೂರ್ಮ ಜಯಂತಿ ಅಂತ ಹೇಳಲಾಗುತ್ತೆ. ಇಂಥ ಕೂರ್ಮ ಜಯಂತಿಯ ಸುಸಂದರ್ಭದಲ್ಲಿ ನೋಡಿ ಎಷ್ಟೋ ಕಾಲ ನಡೆಯುತ್ತೆ. ಆ ಮಂದಾರ ಪರ್ವತಕ್ಕೆ ಈ ಸುತ್ತುವರಿಯುವಂತಹ ಒಂದು ವಿಚಾರದಲ್ಲಿ ಈ ದೇವನಾಗ ವಾಸುಕಿ ಅದನ್ನ ಏನು ಒಂದು ಹಗ್ಗದ ಸ್ವರೂಪದಲ್ಲಿ ಸುತ್ತುವರೆದು ಅದನ್ನ ಈ ಮಂಥನ ಮಾಡುವಂಥದ್ದು ಕ್ಷೀರಸಾಗರವನ್ನು. ಈ ಪರ್ವತವನ್ನು ಇಟ್ಕೊಂಡಿದ್ದವನು ಯಾರು? ಮಹಾವಿಷ್ಣು ಕೂರ್ಮಾವತಾರಿಯಾಗಿ ಈ ಪರ್ವತನ ತನ್ನ ಮೇಲೆ ಆ ಭಾರವನ್ನು ಹೊತ್ಕೊಂಡಿರ್ತಾನೆ. ತದನಂತರದಲ್ಲಿ ಆದಂತಹದ್ದು ಹದಿನಾಲ್ಕು ವಿಧವಾದಂತಹ ದೈವಿಕ ಕೊಡುಗೆಗಳನ್ನು ಆ ಕ್ಷೀರಸಾಗರ ಕೊಡುತ್ತೆ. ಅದರಲ್ಲಿ ಕಾಮಧೇನು, ಕಲ್ಪವೃಕ್ಷ, ಮಹಾಲಕ್ಷ್ಮಿ, ಜ್ಯೇಷ್ಠಲಕ್ಷ್ಮಿ ಅಂದರೆ ಅಲಕ್ಷ್ಮಿ ಎಲ್ಲರೂ ಬರ್ತಾರೆ. ಅಲಕ್ಷ್ಮಿಯನ್ನು ನಾವು ಹದಿನಾಲ್ಕು ದೈವಿಕ ಕೊಡುಗೆಗಳಲ್ಲಿ ಸೇರಿಸೋದಿಲ್ಲ, ಹಾಗಾಗಿ ಅದು ಸಪರೇಟ್ ಮಾಡ್ತೀವಿ. ಮಹಾಲಕ್ಷ್ಮಿಯನ್ನು ಆ ದೈವಿಕ ಕೊಡುಗೆಗಳಲ್ಲಿ ಸೇರಿಸ್ತಕ್ಕಂಥದ್ದು. ಹದಿನಾಲ್ಕು ವಿಧವಾದ ದೈವಿಕ ಕೊಡುಗೆಗಳನ್ನು ಕ್ಷೀರಸಾಗರ ಕೊಡುತ್ತೆ. ಕಡೆಗೆ ವಿಶೇಷವಾದ ಆ ಒಂದು ಅಮೃತ, ಅಮೃತ ಏನು ಸಿಗುತ್ತೆ, ಆ ಅಮೃತವೂ ಸಹ ಈ ಹದಿನಾಲ್ಕು ದೈವಿಕ ಕೊಡುಗೆಗಳಲ್ಲೊಂದು. ದೇವತೆಗಳು ಇದನ್ನ ತಾವು ಅಮರರಾಗುವಂತಹ ಒಂದು ವಿಷಯಕ್ಕೆ ಈ ಅಮೃತನ ಅವರು ಪಡ್ಕೊಳ್ತಾರೆ. ಆದರೂ ರಾಕ್ಷಸರು ಅದನ್ನು ಲಂಪಟತನದಿಂದ ಅವರು ಸೋತರೂ ಸಹ ಅದನ್ನ ಹೇಗೋ ಒಂದು ರೀತಿ ಅದನ್ನು ಒಂದು ರೀತಿ ಏನು ಮಾಡಿಬಿಡ್ತಾರೆ, ಕಪಟತನದಿಂದ ಎತ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಆ ಒಂದು ಅಮೃತ ಕಳಶವನ್ನು ಸ್ಮಗಲ್ ಮಾಡಿಬಿಡ್ತಾರೆ. ಆ ಸ್ಮಗಲ್ ಆ ಸ್ಮಗ್ಲಿಂಗ್ ಮಾಡಿದವರು ಯಾರು ಅಂತಂದರೆ ರಾವು. ಸೊ ಅದೇನೇ ಮಾಡಿದ್ರು ಮತ್ತೆ ಸ್ವಾಮಿ ಮಹಾವಿಷ್ಣು ಅಪ್ಸರೆಯ ಸ್ವರೂಪದಲ್ಲಿ ಮೋಹಿನಿ ಅವತಾರವನ್ನು ತಾಳಿ ಕಡೆಗೆ ಆ ಅಮೃತ ಕಳಶವನ್ನು ತಾನು ಏನು ದೇವಸಭಾಂಗಣಕ್ಕೆ ತಗೊಂಬರ್ತಾನೆ ಮತ್ತೆ ವಾಪಸ್ಸು. ತದನಂತರ ಆದಂಥದ್ದು ಮತ್ತೆ ಆ ಏನು ರಾವು ಬಂದು ಕಪಟಿಯಾಗಿ ದೇವತೆಯ ಒಂದು ಆ ಅವತಾರದಲ್ಲಿ ತಾನು ಸಹ ಬಂದು ಅದನ್ನು ತಗೊಳ್ಳಿಕ್ಕೆ ಮುಂದಾಗ್ತಾನೆ. ಸೂರ್ಯಚಂದ್ರರು ಅದನ್ನು ನೋಡ್ಬಿಟ್ಟು ಇವನು ರಾಕ್ಷಸ ಅಂತ Vishnu ಗೆ ಹೇಳಿದಾಗ ಅವನು ತನ್ನ ಸುದರ್ಶನ ಚಕ್ರದಿಂದ ಅವರ ಶಿರಚ್ಛೇದನವನ್ನು ಏನು ಮಾಡ್ತಾನೆ. ಆ ರಾಹುವಿನ ಶಿರಚ್ಛೇದನ ಆದಂತಹದ್ದು ಅಷ್ಟೊತ್ತಾಗಲೇ ಅವನು ಕುಡಿದ್ಬಿಟ್ಟಿರ್ತಾನೆ. ಎರಡು ವಿವಿಧ ಭಾಗಗಳಾಗಿ ರುಂಡ ಮುಂಡ ಬೇರೆ ಆಗ್ತದೆ, ರುಂಡ ರಾಹು ಆಗ್ತದೆ, ಮುಂಡದಲ್ಲೂ ಸಹ ಜೀವ ಇರ್ತಕ್ಕಂಥ ಕಾರಣ ಅದು ಕೇತು ಆಗುತ್ತೆ. ಹಾಗಾಗಿ ಇದೆಲ್ಲ ಬಹು ವಿಶೇಷವಾದಂತಹ ಒಂದು ಕಥಾನಕ. ಆ ರಾವು ಮಾಡಿದಂಥ ಕಪಟತನಕ್ಕೆ ಅವನು ಶಿರಚ್ಛೇದನ ಮಾಡ್ತಕ್ಕಂಥ ವಿಷಯ ಮಹಾವಿಷ್ಣು ಮಾಡ್ತಾನೆ. ಸೊ ಇದೆಲ್ಲ ಒಂದು ಪೌರಾಣಿಕ ಕಥಾನಕ. ಇಂಥ ಸಂದರ್ಭದಲ್ಲಿ ಕೂರ್ಮಾವತಾರಿಯಾಗಿ ಮಹಾವಿಷ್ಣು ಕ್ಷೀರಸಾಗರದಿಂದ ಅಮೃತವನ್ನು ಪಡಿಲಿಕ್ಕೆ ಒಬ್ಬ ಸಾಕಾರ ಮೂರ್ತಿ ಆಗ್ತಾನೆ. ಹಾಗಾಗಿ ದೇವೇಂದ್ರನ ಒಂದು ಒಂದು ಆ ಒಂದು ಹರಕೆ ಈಡೇರ್ತಕ್ಕಂಥ ಒಂದು ಸಂದರ್ಭ ಕೂರ್ಮ ಜಯಂತಿ ಎಂದು ನೀವೆಲ್ಲರೂ ಬೆಳಗ್ಗೆ ಬೇಗ ಎದ್ದು ಒಂದು ಪ್ರಾತಃ ಕಾಲದಲ್ಲಿ ಅಂದರೆ ಸೂರ್ಯೋದಯದ ಸಂದರ್ಭದಲ್ಲಿ ತಾವು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ತದನಂತರದಲ್ಲಿ ಅರ್ಧ ದಿವಸ ಆದರೂ ಉಪವಾಸ ಮಾಡಲೇಬೇಕು. ನಿರ್ಜಲ ಉಪವಾಸವನ್ನು ಯಾರು ಮಾಡ್ತಾರೆ ಅವರಿಗೆ ಪೂರ್ಣ ಫಲ ಅಂತ ಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ನಿರ್ಜಲ ಉಪವಾಸವನ್ನು ಒಂದು ತೊಟ್ಟು ನೀರು ತಗೋಬಾರ್ದು, ಅದು ನಿರ್ಜಲ ಉಪವಾಸ. ಅದಾದ್ಮೇಲೆ ಬೇಕಾದರೆ ತೀರಾ ಆಗದೆ ಇದ್ದಂಥವ್ರು ಒಂದು ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಮೇಲೆ ಸ್ವಲ್ಪ ಎಳ್ನೀರು ಅದು ಇದು ತಗೊಂಡು they can break the fasting. So ಇದು ಭಾಳ ವಿಶೇಷವಾದಂತಹದ್ದು. ಹಾಗಾಗಿ ಕೂರ್ಮ ಜಯಂತಿ ಎಂದು ಅಂದರೆ vaishakha pournami ಎಂದು ಯಾರು ಅಟ್ಲೀಸ್ಟ್ ಅರ್ಧ ದಿವಸ ಆದರೂ ಉಪವಾಸ ಮಾಡ್ತಾರೆ ಅವ್ರಿಗೆ ಎಂಥ ಒಂದು ಅನಾರೋಗ್ಯಕರವಾದಂತಹ ದಾರಿದ್ರ್ಯಾವಸ್ಥೆ ಒದಗಿದ್ರೂ ಸಹ ಅದರಿಂದ ಈಚೆಗೆ ಬರ್ತಾರೆ. ಕನಿಷ್ಠ ಮುಂದಿನ ಪೌರ್ಣಮಿ ಒಳಗೆ ಖಂಡಿತವಾಗ್ಲೂ ಅದು ಮಾರ್ಪಾಡಾಗುತ್ತೆ ಅನಾರೋಗ್ಯಕರವಾದ ಪರಿಸ್ಥಿತಿ ಅಂತ ಹೇಳಿ ಸಾಕಷ್ಟು ಪುರಾಣಗಳು, ಸ್ಕಾಂದ ಪುರಾಣ, Vishnu ಪುರಾಣ, ಭಾಗವತ ಶಾಸ್ತ್ರ, ಈ ಭಾಗವತ ಪುರಾಣದಲ್ಲಿ ಇರ್ತಕ್ಕಂತಹ ಶಾಸ್ತ್ರೋಕ್ತಿಗಳನ್ನು ನೀವು ಕೇಳಿದಾಗ ಗೊತ್ತಾಗ್ತದೆ. ಹಾಗಾಗಿ ಭಾಗವತ ಪುರಾಣ ಬಹು ವಿಶೇಷ. ಅದರಲ್ಲಿರ್ತಕ್ಕಂಥ ಕೆಲವೊಂದು ಉಕ್ತಿಗಳಿಂದ ತಿಳ್ಕೋಬೋದು. ಹಾಗಾಗಿ ಈ ಪೌರಾಣಿಕ ಹಿನ್ನೆಲೆಯುಕ್ತವಾದಂತಹ ದಿವಸದಂದು ಫಾಸ್ಟಿಂಗ್ ಮಾಡಬೇಕು ಅಂದರೆ ಉಪವಾಸಕ್ಕೆ ತಾವು ಖಂಡಿತವಾಗ್ಲೂ ಸಜ್ಜಾಗಬೇಕು. ಉಪವಾಸ ಮಾಡಿದಾಗಲೇ ಭಗವಂತ ನಿಮಗೆ ಒಲಿತಾನೆ. ಅನಾರೋಗ್ಯಕರವಾದ ಪರಿಸ್ಥಿತಿ ಎಂಥದ್ದೇ ಇರಲಿ, ಅದರಿಂದ ಒಂದು ಕ್ರಮೇಣವಾಗಿ ಆರೋಗ್ಯಕರವಾದ ಪರಿಸ್ಥಿತಿಗೆ ಮಾರ್ಪಾಡಾಗ್ತಕ್ಕಂಥದ್ದನ್ನು ಖಂಡಿತವಾಗ್ಲೂ ನೋಡ್ಬೋದು. ಇದು ವಿಶೇಷಕರವಾದ ವಿಷಯ. ಹಾಗೆ ಬಹಳ ಒಂದು ಏನು ಈ ಕೂರ್ಮಾವತಾರಿಯಾದಂತಹ ಮಹಾವಿಷ್ಣುವನ್ನು ನಮ್ಮ ರಾಮಾನುಜಾಚಾರ್ಯರು ಅವರೆಲ್ಲ ಒಂದು ಕ್ಷೇತ್ರಗಳನ್ನ ಪುನಶ್ಚೇತನ ಮಾಡೋ ಮೂಲಕ ಆ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಅದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಶ್ರೀಕಾಕುಳಂ ಡಿಸ್ಟ್ರಿಕ್ಟ್ ಅಂತ ಒಂದು ಜಿಲ್ಲೆ, ಅಲ್ಲಿ ಶ್ರೀಕೂರ್ಮಂ ಟೆಂಪಲ್ ಅಂತ ಇದೆ. ಅಂದರೆ ಕೂರ್ಮಾವತಾರಿಯಾದಂತಹ ಈ ಮಹಾವಿಷ್ಣುವಿನ ದಿವ್ಯ ಸಾನ್ನಿಧ್ಯ, ಕೂರ್ಮನಾಥ ಸ್ವಾಮಿ ಅಂತಲೂ ಕರೀತಾರೆ. ಕೂರ್ಮನಾಥ ಸ್ವಾಮಿ ದೇವರ ಒಂದು ಆಲಯ ಇರ್ತಕ್ಕಂಥದ್ದು ಆಂಧ್ರ ಪ್ರದೇಶದಲ್ಲಿ ಶ್ರೀಕಾಕುಳಂ ಡಿಸ್ಟ್ರಿಕ್ಟಲ್ಲಿದೆ. ಇದು ಬಹು ವಿಶೇಷವಾದಂತಹ ಒಂದು ಈ ಮಹಾವಿಷ್ಣುವಿನ ಕೂರ್ಮಾವತಾರಿಯಾದ ಮಹಾವಿಷ್ಣುವಿನ ಅಂದರೆ ಕೂರ್ಮನಾಥ ಸ್ವಾಮಿಯ ದೇವಸ್ಥಾನ. ಸಾಧ್ಯವಾದರೆ ತಾವು ಈ ಕೂರ್ಮಾವತಾರಿಯ ದೇವಸ್ಥಾನಕ್ಕೆ ಅಂದರೆ ಕೂರ್ಮನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಅವತ್ತಿನ ದಿವಸ ಹೋಗಿದ್ದು ಬನ್ನಿ. ಯಾಕೆಂದರೆ ಅಲ್ಲಿ ಚಂದ್ರ ಮತ್ತು ಶನಿಯ ವಿಶೇಷವಾದಂತಹ ಒಂದು ಪ್ಲಾನೆಟರಿ ವೈಬ್ರೇಷನ್ ಬೀಳ್ತಾ ಇರ್ತಕ್ಕಂಥದ್ದು ಅಂತ ಆ ಒಂದು ಸ್ಪೆಷಲ್ ಸಿಗ್ನಿಫಿಕೆನ್ಸ್ ಇರ್ತಕ್ಕಂಥದ್ದು. ಹಾಗಾಗಿ ಆ ಮಹತ್ವಪೂರ್ಣವಾದ ವಿಚಾರ ಇರ್ತಕ್ಕಂತಹ ಒಂದು ಕ್ಷೇತ್ರ ಇದು. ಇದು ರಾಮಾನುಜಾಚಾರ್ಯರು ಆ ಒಂದು ಕ್ಷೇತ್ರದಲ್ಲಿ ಸ್ವಾಮಿಯ ಇರುವಿಕೆಯನ್ನು ಕಂಡು ಅಲ್ಲಿ ದೇವಸ್ಥಾನವನ್ನು ಮುಂಚೆನೇ ಇತ್ತು, ಅದು ಹೇಗೋ ಒಂದು ರೀತಿ ಅದು ಅಷ್ಟಾಗಿ ಪ್ರಚಲಿತವಾದ ವಾಗ್ದೇನೇ ಇದ್ದಂಥ ಸಂದರ್ಭದಲ್ಲಿ ಅವರು ಹೋಗಿ ಅವಾಗಿದ್ದಂತಹ ಸ್ವಾಮಿಯ ಆಲಯವನ್ನು ಮತ್ತೆ ಪುನಶ್ಚೇತನಗೊಳಿಸಿ ಈ ಈ ಒಂದು ವಿಶೇಷವಾದ ಕ್ಷೇತ್ರವನ್ನಾಗಿ ಮಾಡಿದ್ರು ಪುಣ್ಯಾತ್ಮರು. ಹಾಗಾಗಿ ಈ ಈ ಒಂದು ಕ್ಷೇತ್ರದ ವಿಚಾರ ಭಾಗವತ ಪುರಾಣದಲ್ಲೂ ಉಲ್ಲೇಖನೆಗಳೆಲ್ಲ ಇದೆ. ಹಾಗಾಗಿ ಶ್ರೀಕೂರ್ಮಂ ಅಂತಹ ಒಂದು ಹಳ್ಳಿ, ಈ ಹಳ್ಳಿ ಹೆಸರೇ ಶ್ರೀಕೂರ್ಮಂ ಅಂತ, ಶ್ರೀಕಾಕುಳಂ ಡಿಸ್ಟ್ರಿಕ್ಟ್ ಅಂತ ಈ ಜಿಲ್ಲೆ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಸರಿಸುಮಾರು ಒಂದು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಏನು ವಿಶೇಷವಾಗಿ ಅಲ್ಲಿಂದಲೂ ಸಹ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆಗಲೇ ನಮ್ಮ ರಾಮಾನುಜಾಚಾರ್ಯರು ಅವರು ಏನು ಕಾಲವಾಗಿ ಹೆಚ್ಚು ಕಡಿಮೆ ಈಗ ಅವರೇ ನೂರಿಪ್ಪತ್ತು ವರ್ಷ ಬದುಕಿದ್ರು. ಸೊ ಎರಡು ಸಾವಿರದ ಹದಿನೇಳನೇ ಇಸ್ವಿಗೆ ಅವರ ಸಹಸ್ರಮಾನೋತ್ಸವ ಅಂದರೆ ಜನ್ಮ ಸಹಸ್ರಮಾನೋತ್ಸವ ಆದಂತಹದ್ದು. ಅಂದರೆ ನೀವು ಲೆಕ್ಕ ಹಾಕಿ ಹೆಚ್ಚು ಕಡಿಮೆ ಒಂದು ಒಂಬೈನೂರ ಐವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು ಶ್ರೀಕೂರ್ಮಂ ಅಂತಂದರೆ ತಪ್ಪಾಗ್ಲಾರ್ದು. ಹಾಗಾಗಿ ಈ ಶ್ರೀಕೂರ್ಮಂ ಅನ್ನುವಂತಹ ಕ್ಷೇತ್ರಕ್ಕೆ ಸಾಧ್ಯವಾದರೆ ಭೇಟಿ ಮಾಡಿ ಬನ್ನಿ. ಅಟ್ಲೀಸ್ಟ್ ಕೂರ್ಮ ಜಯಂತಿಗೆ ಹೋಗೋಕ್ಕಾಗದೇ ಹೋದ್ರೂ ಪರವಾಗಿಲ್ಲ, ಆ ವರ್ಷದಲ್ಲಿ ಯಾವುದೇ ಒಂದು ಪೌರ್ಣಮಿ ದಿವಸ ಹೋಗಿದ್ದಲ್ಲಿ ಭೇಟಿ ಮಾಡ್ಕೊಂಡ್ ಬನ್ನಿ. ಪರ್ಟಿಕ್ಯುಲರ್ ಆಗಿ ಈ ಮೇಷರಾಶಿಯವ್ರಿಗೆ ಏನು ಈಗ ಸಾಡೆ ಸಾತಿಯ ಒಂದು ಸಂದರ್ಭ ಶುರುವಾಗಿದೆ. ಮೀನರಾಶಿಯವರಿಗೆ ಮಧ್ಯಮ ಸಾಡೆ ಸಾತಿಯ ಒಂದು ಸನ್ನಿವೇಶ ಏನಿದೆ, ಹಾಗೆ ಕುಂಭರಾಶಿಯವರಿಗೆ ಅಂತ್ಯಕಾಲದ ಒಂದು ಸಾಡೆ ಸಾತಿಯ ಒಂದು ಸಂದರ್ಭ. ಈ ಮೂರು ರಾಶಿಯವರು ಯಾವುದಾದ್ರೂ ಒಂದು ಪೌರ್ಣಮಿ ದಿವಸ ಈ ದಿವ್ಯ ಕ್ಷೇತ್ರಕ್ಕೆ ಕೂರ್ಮಾವತಾರಿಯಾದಂತಹ ಈ ಕೂರ್ಮನಾಥ ಸ್ವಾಮಿ ಮಹಾವಿಷ್ಣುವಿನ ಒಂದು ದಿವ್ಯ ಸಾನ್ನಿಧ್ಯವನ್ನು ತಾವು ನೋಡಿಕೊಂಡು ಸ್ವಾಮಿ ದರ್ಶನ ಮಾಡ್ಕೊಂಡು ಪೌರ್ಣಮಿ ದಿವಸ ಬನ್ನಿ. ಖಂಡಿತವಾಗ್ಲೂ ಶನಿಯ ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸಸ್ಸು ಹಾಗೆ ನಿಮಗೆ ಚಂದ್ರನ ಒಂದು ಪಾಸಿಟಿವ್ ಇನ್ಫ್ಲೂಯೆನ್ಸಸ್ಸು ಸಿಗುತ್ತೆ. ಶನಿಯ ನೆಗೆಟಿವ್ ಇನ್ಫ್ಲೂಯೆನ್ಸಸ್ ಇಂದ ನೀವು ವಿಮುಕ್ತರಾಗ್ತೀರಿ ಆದಷ್ಟು. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ರೆಮಿಡಿಯಲ್ ಆಸ್ಪೆಕ್ಟು. ಸೊ ಶನಿದು ನೆಗೆಟಿವ್ ಇನ್ಫ್ಲೂಯೆನ್ಸ್ ಹೋಗುತ್ತೆ, ಹಾಗೆ ಚಂದ್ರಂದು ಪಾಸಿಟಿವ್ ಇನ್ಫ್ಲೂಯೆನ್ಸು ರೈಸ್ ಅಪ್ ಆಗುತ್ತೆ. ಸೊ ಇದು ಬಹಳ ವಿಶೇಷವಾದಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಹೋಗಿದ್ದು ಬನ್ನಿ. ಹಾಗೆ ನಮ್ಮ ಕರ್ನಾಟಕದಲ್ಲೂ ಸಹ ಚಿತ್ರದುರ್ಗ ಒಂದು ಚಿತ್ರದುರ್ಗ ಚಿತ್ರದುರ್ಗದ ಒಂದು ಹತ್ತಿರದಲ್ಲಿರ್ತಕ್ಕಂಥ ಹೊಸದುರ್ಗ, ಅಂದರೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಒಂದು ಸಂದರ್ಭ ಒಂದು ಸಮೀಪದಲ್ಲೇ ಇರ್ತಕ್ಕಂತಹ ಒಂದು ಆಲಯ ಇರ್ತ ಇದೆ. ಅದು ಒಂದು ಈ ರಂಗನಾಥ ಸ್ವಾಮಿಯ ಆಲಯ. ಹಾಗಾಗಿ ಈ ರಂಗನಾಥ ಸ್ವಾಮಿ ಎಸ್ಪೆಷಲಿ ಇಲ್ಲಿ ಗವಿರಂಗನಾಥನಾಗಿ ಇರ್ತಕ್ಕಂಥದ್ದು. ನೋಡಿ, ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಅದರಲ್ಲೂ ಹೊಸದುರ್ಗ ತಾಲೂಕಿನ ಈ ಗವಿರಂಗಪುರ ಅನ್ನುವಂತಹ ಒಂದು ಈ ಸ್ಥಳ. ಈ ಗವಿರಂಗಪುರದಲ್ಲಿರ್ತಕ್ಕಂಥವನು ಸ್ವಾಮಿ ಗವಿರಂಗನಾಥ ಸ್ವಾಮಿ. ಗವಿರಂಗನಾಥ ಸ್ವಾಮಿ ಇಲ್ಲಿ ಕೂರ್ಮಾವತಾರಿಯಾಗಿ ಒಂದು ಫಲಪ್ರದವಾದಂತಹ ಒಂದು ವರಗಳನ್ನು ಇಲ್ಲಿ ಕೊಡ್ತಾನೆ. ಹಾಗಾಗಿ ಪೌರ್ಣಮಿಯ ದಿವಸ ಈ ಗವಿರಂಗನಾಥ ಸ್ವಾಮಿಯ ಆಲಯಕ್ಕೆ ಹೋಗ್ತಕ್ಕಂಥದ್ದು ಮರಿಬೇಡಿ. ಸೊ ನಮ್ಮ ರಾಜ್ಯದಲ್ಲೇ ಇರ್ತಕ್ಕಂತಹ ಬಹು ವಿಶೇಷವಾದಂತಹ ಒಂದು ಸ್ಥಳ ಇದು. ಸೊ ಇದು most famous temple near Hosadurga, Hosadurga ತಾಲೂಕಲ್ಲಿ ಬ ಬರ್ತಕ್ಕಂಥದ್ದು. ಹಾಗೆ ಗವಿರಂಗಪುರ ಅನ್ನುವಂತಹ ಒಂದು ಈ ಗ್ರಾಮದಲ್ಲಿ ಬರ್ತಕ್ಕಂಥ ಒಂದು ದೇವಸ್ಥಾನ ಇದು ಸ್ಪೆಷಲ್. ಹಾಗೆ ನಾರ್ತ್ ಇಂಡಿಯಾದಲ್ಲೂ ಸಹ ಸ್ವರೂಪ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಇದೆ. ಅಲ್ಲೂ ಸಹ ಕೂರ್ಮಾವತಾರಿಯಾಗಿ ಮಹಾವಿಷ್ಣು ಅಭಯವನ್ನು ಕೊಡ್ತಾ ಇದ್ದಾನೆ. ಸೊ ಇದು ಈ ಗೋಘಾಟ್ ಅನ್ನುವಂತಹ ಒಂದು ಗ್ರಾಮ. ಅಲ್ಲಿ ಇದು ಕಲ್ಕಟ್ಟಾಗೆ ಹತ್ರ, ಹೆಚ್ಚು ಕಡಿಮೆ ವೆಸ್ಟ್ ಬೆಂಗಾಲ್ ಕಲ್ಕಟ್ಟಾಗೆ ಇದು ಹತ್ರ. ಸೊ ಅಲ್ಲೂ ಸಹ ಹೋಗ್ಬೋದು, ಅದು ಸಹ ಬಹು ವಿಶೇಷವಾದಂತಹದ್ದು. ಅಲ್ಲಿ ಏನಪ್ಪ ಅಂದರೆ ಒಂದು ವಿಶೇಷತೆ, ಹರಕೆ ಮಾಡ್ಕೊಂಡವನು ಹೋಗದೆ ಹೋದರೆ ಅವನೇನಾದರೂ ಒಂದು ವಿಧವಾದಂತಹ ಅಪಘಾತ ಅಥವಾ ಅವಘಡಗಳಿಂದ ಅವನು ತತ್ತರಿಸಿ ಹೋಗ್ತಾನೆ ಅನ್ನುವಂಥದ್ದು ಒಂದು ವಿಷಯ. ಹರಕೆ ಮಾಡ್ಕೊಂಡವನು ಹರಕೆಯ ಕಾಲದಷ್ಟೊತ್ತಿಗೆ ಆ ಸ್ವಾಮಿ ದರ್ಶನ ಮಾಡ್ಕೊಂಡ್ಬಂದು ಅವನಿಗೇನು ಕೊಡಬೇಕೋ ಕೊಟ್ಬಿಡ್ಬೇಕು ಹರಕೆಗಳನ್ನ. ಇಲ್ಲ ಅಂತಂದರೆ ಅವನು ಅಪಘಾತಗಳನ್ನ ಮಾಡಿಸುವಂಥ ಸ್ವಾಮಿ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಅಪಘಾತ ಆಗಲಿ ಅವಘಡಗಳಾಗಲಿ ಯಾವುದೋ ಒಂದು ಆಗ್ತಕ್ಕಂಥದ್ದಾಗತ್ತೆ. So any kind of blemishes it may happen. So ಹಾಗಾಗಿ ಇದೆಲ್ಲ ಅವತ್ತಿನ ನಡ್ಕೊಂಡ್ ಬಂದಿರತಕ್ಕಂಥದ್ದು. ದೇವರೇನು ಅಪಘಾತ ಮಾಡಿಸ್ಬೇಕು ಅಂತ ಮಾಡಿಸೋದಿಲ್ಲ. ಸಹಜವಾಗಿ ಏನಪ್ಪ ಅಂತಂದರೆ ಇದೊಂದು ನಂಬಿಕೆ ಬಂದ್ಬಿಟ್ಟಿದೆ ಆ ಪ್ರಾಂತ್ಯದಲ್ಲಿ. ಅಂದರೆ ಮಾರಣಾಂತಿಕವಾದಂತಹ ಅವಘಡಗಳನ್ನ ಅವನು ಕೊಡೋದಿಲ್ಲ ಅಥವಾ ಅಪಘಾತಗಳನ್ನ ಮಾಡಿಸೋದಿಲ್ಲ. ಎಚ್ಚೆತ್ಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯ ಮೂಲಕ ಈ ಥರ ಅವಘಡಗಳನ್ನ ಮಾಡಿಸ್ತಾನೆ. ಯಾರು ಹರಕೆ ಮಾಡಿಕೊಂಡು ಅವ್ರ ಕೆಲಸ ಆಗಿ ಹರಕೆ ತೀರಿಸಿರೋದಿಲ್ಲ ಅಂಥವ್ರಿಗೆ ಅಂತ ಹೇಳುವಂಥ ವಿಚಾರ. ಸ್ವರೂಪ ನಾರಾಯಣ ಸ್ವಾಮಿ ದೇವಸ್ಥಾನ ಪಶ್ಚಿಮ ಬಂಗಾಳದ ಕಲ್ಕಟ್ಟಾದ ಹತ್ರ ಈ ಹೆಚ್ಚು ಕಡಿಮೆ ಒಂದು ವಿತಿನ್ ಫಿಫ್ಟಿ ಕಿಲೋಮೀಟರ್ಸ್ ರೇಂಜಲ್ಲಿ ಈ ಒಂದು ಬರುತ್ತೆ ಗೋಘಾಟ್ ಅಂತಕ್ಕಂತಹ ಒಂದು ಜಾಗ. ಈ ಗೋಘಾಟದಲ್ಲಿ ಇರ್ತಕ್ಕಂತಹ ಈ ಸ್ವಾಮಿ ಭಾಳ ವಿಶೇಷಕರವಾದಂತಹ ಕೂರ್ಮಾವತಾರಿಯಾದಂತಹ ಸ್ವರೂಪ ನಾರಾಯಣ ಸ್ವಾಮಿಯಾಗಿ ಅವನು ಈ ವರಗಳನ್ನ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸ್ತಕ್ಕಂತಹ ಸ್ವಾಮಿ. ಹಾಗಾಗಿ ಇದು ಅಮಾವಾಸ್ಯೆ ಪೌರ್ಣಮಿಗೆ ವಿಶೇಷ ಈ ಕ್ಷೇತ್ರಗಳು. ಇಲ್ಲಿಗೆ ಹೋಗಿದ್ದು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಕೂರ್ಮ ಜಯಂತಿಯ ಸುಸಂದರ್ಭದಲ್ಲಿ ನೋಡಿ, ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು. ಕೂರ್ಮಾವತಾರಿಯಾದಂಥ Vishnu ಏನಪ್ಪ ಸಂದೇಶ ಸಾರ್ತಾ ಇದ್ದಾನೆ ಅಂತಂದರೆ, ಜೀವನ ಅನ್ನುವಂಥದ್ದು ಸಮುದ್ರದಷ್ಟೇ ವಿಶಾಲ. ಅದ್ರಲ್ಲಿ ಬರ್ತಕ್ಕಂತಹ ದೊಡ್ಡ ದೊಡ್ಡ ಏನು ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳು ಅದನ್ನು ಹೆಗಲ ಮೇಲೆ ಹೊತ್ಕೋಬೇಕು ಅನ್ನುವಂಥದ್ದೇ ಈ ಸಾಂಕೇತಿಕವಾದಂತಹ ಒಂದು ವಿಷಯ. ಯಾವುದು ಮಂದಾರ ಪರ್ವತವನ್ನು ಅವನು ಹೊತ್ಕೊಂಡಿದ್ದಾನಲ್ಲ ಸ್ವಾಮಿ, ಮನುಷ್ಯರಾದವರು ಹೊತ್ಕೋಬೇಕು ಭಾರಗಳನ್ನ. ಯಾಕೆಂದರೆ ಒಬ್ಬನೇ ಸರ್ವೈವಲ್ ಅಲ್ವಲ್ಲ, ಸರ್ವೈವಲ್ ಫಾರ್ the fittest, ಇದೆಲ್ಲ ಒಂದು ವಿಷಯ ಇದೆ ಚಾರ್ಲ್ಸ್ ಡಾರ್ವಿನ್ ಥಿಯರಿನಲ್ಲಿ. ಅವರು ಎಲ್ಲ ನಮ್ಮ ಭಗವದ್ಗೀತೆ ನೋಡಿಕೊಂಡೇ ಥಿಯರಿಗಳನ್ನ ಅವರು ಮಾಡಿದ್ದಾರೆ. ಅಥವಾ ಅವ್ರಿಗೆ ಎಲ್ಲಿಂದನಾದರೂ ಈ ಸಾ ಭಗವದ್ಗೀತೆಯ ಸಾರಗಳು ಕಿವಿಗೆ ಬಿದ್ದಿತ್ತು ಅನ್ಸುತ್ತೆ, ಅವರು ಆ ಸೈಂಟಿಸ್ಟ್ಗಳೆಲ್ಲ ಮಾಡಿದ್ದಾರೆ. ಸಂತೋಷ. ನೋಡಿ, ಏನಂದರೆ ಅಬ್ಸರ್ವೇಷನ್ ತಿಳ್ಕೋಬೇಕು. ಕ್ಷೀರಸಾಗರ ಅಂದರೆ ಸಾಗರ ಜೀವನ ಅದು. ಈ ಮಂದಾರ ಪರ್ವತ ಕಷ್ಟಗಳ ಭಾರ ಒತ್ತಿರ್ತಕ್ಕಂಥವನು ಮಹಾಸ್ವಾಮಿ ನಮ್ಮ ಮಹಾವಿಷ್ಣು. ಅಂದರೆ ಮನುಷ್ಯನಾದವನು ನೀನು ಆ ಕಷ್ಟದ ಭಾರಗಳನ್ನ ಒತ್ಕೋಬೇಕಪ್ಪ. ಆಮೇಲೆ ಆ ಭಾರ ಸುಮ್ಮನೆ ಬಿಡಲ್ಲ, ಹಿಂಸೆ ಕೊಡ್ತಾ ಇರ್ತದೆ, ಫ್ರಿಕ್ಷನ್ ಏರ್ಪಾಡು ಮಾಡ್ತಾ ಇರ್ತದೆ. ಸೊ ಸಾಗರವನ್ನು ಮಂಥನ ಮಾಡಿದಂಥ ಸಂದರ್ಭದಲ್ಲಿ ವಾಸುಕಿ ಕೇಳ್ಕೊಂತಾನೆ, ನನಗೆ ಈ ಫ್ರಿಕ್ಷನ್ನಿಂದ ಏನಾದರೂ ನೋವಾದರೆ ಏನಪ್ಪ ಮಾಡೋದು ಅಂತ, ಆ ನೋವನ್ನು ಭರಿಸೋ ಶಕ್ತಿ ನಾನು ನಿಂಗೆ ಕೊಡ್ತೀನಿ ಅಂತೇಳಿ Vishnu ಆಶ್ವಾಸನೆ ಕೊಡ್ತಾನೆ. ಹಾಗೆ ವಾಸುಕಿಗೆ ಆ ನೋವನ್ನು ಭರಿಸೋ ಶಕ್ತಿಯನ್ನು ಕೊಡ್ತಾನೆ. ಹಾಗಾಗಿ ವಾಸುಕಿಯಷ್ಟು ನಿಮಗೆ ಇರಬೇಕು ಭಗವತ್ ಪ್ರೀತಿ. ಭಗವಂತ ಇದ್ದಾನೆ, ನೋವಾದರೆ ನನ್ನನ್ನು ಕಾಪಾಡ್ತಾನೆ ಅಂತಕ್ಕಂಥದ್ದು ಇದರ ಸಾಂಕೇತಿಕವಾದ ವಿಚಾರ. ಹಾಗಾಗಿ ನೀವೆಲ್ಲರೂ ದೇವನಾಗ ವಾಸುಕಿ ಥರ ಅದು ಎಷ್ಟೇ ಫ್ರಿಕ್ಷನ್ಸ್ ಬರಲಿ, ಕಷ್ಟದ ಫ್ರಿಕ್ಷನ್ಸು, ಇನ್ನೇನೋ ಒಂಥರ ಫ್ರಿಕ್ಷನ್ಸ್ ಬರಲಿ, ಎಲ್ಲವನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ನಂಗೆ ಭಗವಂತ ಕೊಡ್ತಾನೆ, ಭಗವಂತನ ಮೇಲೆ ಭರವಸೆ ಇದೆ ಅಂತ ಬದುಕಿ. ಕಡೆಯದಾಗಿ ಅವನು ಕೇಳ್ತಾನೆ ವಾಸುಕಿ, ನೋಡಪ್ಪ, ನಾಗರ ನಾಗಲೋಕದಲ್ಲಿ ನಮ್ಮಂಥ ನಾಗರಗಳಿಗೆ ಪ್ರಾಶಸ್ತಿಗಳು ಅಲ್ಲೂ ಸಹ ಇಲ್ಲ. ಹಾಗಾಗಿ ಏನೋ ನಾವು ನಮ್ಮದೇ ಆದಂಥ ಒಂದು ಲೋಕ ಇದೆ, ನಾವು ಬದುಕ್ತಾ ಇದೀವಿ ಅಂತ ಅಂದ್ಕೊಂಡು ಇರ್ತೀವಿ. ವೈಷಮ್ಯ ಇದೆ ಎಲ್ಲೆಲ್ಲೂ ಸಹ, ನಮಗೂ ಸಹ ತಪ್ಪಿಲ್ಲ ಅದು. ಕಡೆಗೆ ಅಮರತ್ವವನ್ನು ನಾವು ಸಾಧಿಸ್ಕೊಂಡಾಗ ಅಟ್ಲೀಸ್ಟ್ ಸುಜ್ಞಾನಯುಕ್ತವಾಗಿ ಬದುಕುವಂಥದ್ದು ಎಲ್ಲರಿಗೂ ಉಂಟಾಗ್ಲಿ ನಾ ನಾಗಲೋಕದಲ್ಲಿರ್ತಕ್ಕಂಥ ಪ್ರತಿಯೊಂದು ನಾಗರಿಗಳಿಗೆ ಅಂತ ಕೇಳ್ಕೊತಾನೆ. ನೋಡಿ ಎಷ್ಟು ನಿಷ್ಕಲ್ಮಶವಾದಂಥ ಹರಕೆ ಸ್ವಾಮಿಯಲ್ಲಿ ಮಾಡ್ತಾನೆ ವಾಸುಕಿ. ಹಾಗಾಗಿ ಭಗವಂತ ಅಸ್ತು ಅಂತಾನೆ. ಅದಕ್ಕೆ ವೈಷಮ್ಯ ಸಾಧನೆಯಿಂದ ಏನೂ ಪ್ರಯೋಜನ ಇಲ್ಲ. ಅದರ ಒಂದು ವಿಷಯಾರ್ಥವಾಗಿ ವಾಸುಕಿ ಹೇಳ್ತಕ್ಕಂಥ ವಿಷಯವನ್ನು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು. ಹಾಗಾಗಿ ಈ ಸಂದರ್ಭ, ಈ ಸನ್ನಿವೇಶ, ಕ್ಷೀರಸಾಗರವನ್ನ ಏನು ಕರೆದಂಥ ಸನ್ನಿವೇಶ ಇದೆ, ಆ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಮ್ಮನ್ನ ಹೊಗಳೋರು, ತೆಗಳೋರು, ಅವರು ಇವರು ಯಾರೇ ಇರಲಿ, ನಾವು ನಾವಾಗಿರೋಣ. ವೈಷಮ್ಯ ಬೇಡ, ದ್ವೇಷ ಸಾಧನೆ ಬೇಡ. ವಾಸುಕಿ ಥರ ಭಗವತ್ ಪ್ರೀತಿಯಲ್ಲಿ ನಾವು ಭಗವಂತನ ನಾವು ಯಾವತ್ತೂ ಅವ್ನು ನಮ್ಮನ್ನ ಸಂರಕ್ಷಣೆ ಮಾಡ್ತಾನೆ ಅನ್ನುವಂಥ ಭರವಸೆ ಇಟ್ಕೊಂಡು ಬದುಕೋಣ. ಅದರಿಂದಾಗಿ ನಮಗೆ ಕಟ್ಟ ಕಡೆಯದಾಗಿ ಭಗವಂತ ಏನು ವಾಸುಕಿಗೆ ಪ್ರಾಮಿಸ್ ಮಾಡ್ತಾನೆ, ಏಯ್ ನಾನು ನಿಂಗೆ ಕೊಡ್ತೀನಿ ಕಣೆಯ, ನಿನಗೆ ದೇವನಾಗರಿಗೆ ದೇವನಾ ನಾಗದೇವತೆಗಳಿಗೆ ಈ ದೇವರ ಒಂದು ನಾಗರಿಗಳಿಗೆಲ್ಲ ನಾನು ಅಮೃತವನ್ನು ದಯಪಾಲಿಸ್ತೀನಿ, don't worry ಅಂತ ಹೇಳ್ತಾನಲ್ಲ, ಹಂಗೆ ಭಗವಂತ ನಮಗೂ ನಮಗೂ ಸಹ ಎಲ್ಲ ಕಷ್ಟವನ್ನ ತಡೆದಾಗ, ಎಲ್ಲವನ್ನ ಸಹ ಮೀರಿ ನಿಂತಾಗ, ಸತ್ಯ ಸನ್ನಡತೆಯಿಂದ ನಾವು ಬದುಕಬೇಕು ಅನ್ನುವಂತಹ ನೈತಿಕತೆ ಇಟ್ಕೊಂಡಾಗ ಹಂಡ್ರೆಡ್ ಪರ್ಸೆಂಟ್ ನಮಗೂ ಸಹ ಅಮೃತ ಕೊಡ್ತಾನೆ. ಇದೇ ಈ ಸಾಂಕೇತಿಕವಾದ ವಿಚಾರ. ಎಸ್ಪೆಷಲಿ ನೀವು ಅಬ್ಸರ್ವೇಷನ್ನಲ್ಲಿ ಇಟ್ಕೋಬೇಕಾಗಿರುವಂಥದ್ದು ಈ ಕೂರ್ಮ ಜಯಂತಿ ಎಂದು ಇದನ್ನು ಮರಿಬೇಡಿ. ಎಲ್ಲರಿಗೂ ವಿಶೇಷವಾಗಿ ಕೂರ್ಮಾವತಾರಿಯಾದಂಥ Vishnu ವಿಶೇಷವಾದಂಥ ವರಗಳನ್ನ, ಫಲಪ್ರದವಾದಂತಹ ವರಗಳನ್ನ ಕೊಡಲಿ. ನಿಮ್ಮೆಲ್ಲರ ಇಷ್ಟಾರ್ಥ ಈಡೇರಲಿ. ಈ ಮೂರು ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬನ್ನಿ. ಯಾವಾಗಾದರೂ ಸರಿ ಕೂರ್ಮ ಜಯಂತಿ ದಿವಸ ಮಾಡಿದ್ರೆ ಒಳ್ಳೆಯದು, ಅಥವಾ ಯಾವುದೇ ಪೌರ್ಣಮಿ ದಿವಸ ಮಾಡಿ. ನಿಮ್ಮೆಲ್ಲರ ಒಂದು ವಿಶೇಷವಾದಂಥ ಇಷ್ಟಾರ್ಥಗಳು ಈಡೇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟಾರ್ಥ ಸಿದ್ಧಿರಸ್ತು ಕಾರ್ಯಕ್ರಮದಲ್ಲಿ ಈ ಒಂದು ವಿಶೇಷವಾದಂಥ ಸಂದರ್ಭ ವೈಶಾಖ ಶುದ್ಧ ಪೌರ್ಣಮಿಯ ದಿನ ಇಂಥ ಒಂದು ಸುವಿಚಾರವನ್ನು ಮಾತಾಡಲಿಕ್ಕೆ ಶ್ರೀಗಂಧ ವಾಹಿನಿಯವರು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕಾರಣ ಅವ್ರಿಗೂ ಸಹ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು.
ಗುರುಗಳೇ, ನೀವು ಇಷ್ಟೊತ್ತು vaishakha pournami ಅಥವಾ Buddha ಪೂರ್ಣಿಮೆ ಹಾಗೂ ಕೂರ್ಮ ಜಯಂತಿಯ ಬಗ್ಗೆ ವಿಸ್ತಾರವಾಗಿ ಅದರ ಮಹತ್ವ ಮತ್ತು ವೈಶಿಷ್ಟ್ಯತೆ ಬಗ್ಗೆ ತಿಳಿಸ್ಕೊಟ್ರಿ. ನಿಮಗೆ ಧನ್ಯವಾದಗಳು.
ಧನ್ಯವಾದಗಳಮ್ಮ.
ವೀಕ್ಷಕರೇ, ಇಷ್ಟೊತ್ತು ನೀವು vaishakha pournami ಮತ್ತು Buddha ಪೂರ್ಣಿಮೆ ಬಗ್ಗೆ ತಿಳ್ಕೊಂಡಿದ್ದೀರಾ. ಇದೇ ವಿಶೇಷ ಈ ಥರ ವಿಶೇಷ ಕಾರ್ಯಕ್ರಮಗಳಿಗಾಗಿ ಶ್ರೀಗಂಧ ವಾಹಿನಿನ ನೋಡ್ತಾ ಇರಿ. ವಂದನೆಗಳು.